ಇದು ತುಮಕೂರು ಜಿಲ್ಲೆ ತಿಪಟೂರಿನ ಗಾಂಧಿನಗರದ ದಸ್ತಗಿರಿ ಕಟ್ಟೆಯಲ್ಲಿರುವ ಉರ್ದು ಕಿರಿಯ ಪ್ರಾಥಮಿಕ ಪಾಠಶಾಲೆ. ಹೌದು, ಇದು ತಿಪಟೂರಿನ ಗಾಂಧಿನಗರದ ದಸ್ತಗೀರ್ ಕಟ್ಟೆಯಲ್ಲಿರುವ ಉರ್ದು ಕಿರಿಯ ಪ್ರಾಥಮಿಕ ಪಾಠಶಾಲೆ. ಇನ್ನು ಶಾಲೆಯ ಕಾಂಪೌಂಡ್ ಸುತ್ತಮುತ್ತ ಚರಂಡಿಗಳು ಬ್ಲಾಕ್ ಆಗಿ ಕಸದ ರಾಶಿ ರಾಶಿ ಹಾಗೂ ದುರ್ವಾಸನೆ ಬರ್ತಾ ಇದೆ. ಇಂತಹ ವಾತಾವರಣದಲ್ಲಿ ಮಕ್ಕಳು ಶಿಕ್ಷಣ ಪಡೆಯುವಂತಹ ಸ್ಥಿತಿ ನಿರ್ಮಾಣವಾಗಿದೆ ಹಾಗೂ ಮಕ್ಕಳು ಪದೇ ಪದೇ ಅಸ್ವಸ್ಥಗೊಳ್ತಾ ಇದ್ದಾರೆ ಅಂತ ಹೇಳಿ ಪೋಷಕರು, ನಿವಾಸಿಗಳು ತಮ್ಮ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಬಾರಿ ಅಧಿಕಾರಿಗಳಿಗೆ ತಿಳಿಸಿದರೂ ಏನೂ ಪ್ರಯೋಜನವಾಗಿಲ್ಲ. ಈಗಲಾದರೂ ಆರೋಗ್ಯ ನಿರೀಕ್ಷಕರು ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕೆಂದು ನಿವಾಸಿಗಳು ಹಾಗೂ ಪೋಷಕರು ಒತ್ತಾಯಿಸುತ್ತಿದ್ದಾರೆ. ಇದು ತುಮಕೂರು ಜಿಲ್ಲೆ ತಿಪಟೂರಿನ ಗಾಂಧಿನಗರದ ದಸ್ತಿಗಿರಿ ಕಟ್ಟೆಯಲ್ಲಿರುವ ಉರ್ದು ಕಿರಿಯ ಪ್ರಾಥಮಿಕ ಪಾಠಶಾಲೆ. ಹೌದು, ಇದು ತಿಪಟೂರಿನ ಗಾಂಧಿನಗರದ ದಸ್ತಗೀರ್ ಕಟ್ಟೆಯಲ್ಲಿರುವ ಉರ್ದು ಕಿರಿಯ ಪ್ರಾಥಮಿಕ ಪಾಠಶಾಲೆ. ಇನ್ನು ಶಾಲೆಯ ಕಾಂಪೌಂಡ್ ಸುತ್ತಮುತ್ತ ಚರಂಡಿಗಳು ಬ್ಲಾಕ್ ಆಗಿ ಕಸದ ರಾಶಿ ರಾಶಿ ಹಾಗೂ ದುರ್ವಾಸನೆ ಬರ್ತಾ ಇದೆ. ಇಂತಹ ವಾತಾವರಣದಲ್ಲಿ ಮಕ್ಕಳು ಶಿಕ್ಷಣ ಪಡೆಯುವಂತಹ ಸ್ಥಿತಿ ನಿರ್ಮಾಣವಾಗಿದೆ ಹಾಗೂ ಮಕ್ಕಳು ಪದೇ ಪದೇ ಅಸ್ವಸ್ಥಗೊಳ್ತಾ ಇದ್ದಾರೆ ಅಂತ ಹೇಳಿ ಪೋಷಕರು, ನಿವಾಸಿಗಳು ತಮ್ಮ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಬಾರಿ ಅಧಿಕಾರಿಗಳಿಗೆ ತಿಳಿಸಿದರೂ ಏನೂ ಪ್ರಯೋಜನವಾಗಿಲ್ಲ. ಈಗಲಾದರೂ ಆರೋಗ್ಯ ನಿರೀಕ್ಷಕರು ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕೆಂದು ನಿವಾಸಿಗಳು ಹಾಗೂ ಪೋಷಕರು ಒತ್ತಾಯಿಸುತ್ತಿದ್ದಾರೆ.